ಶಾಸಕರಿಗೆ ಆಪರೇಷನ್ ಹಸ್ತದ ಆಫರ್ ವಿಚಾರ, ನಮ್ಮ ಶಾಸಕರು ಯಾರು ಕೂಡ ಕಾಂಗ್ರೆಸ್ಗೆ ಹೋಗಲ್ಲ. ಮಂಡ್ಯದಲ್ಲಿ ನಿಖಿಲ್ ಕುಮಾರಸ್ವಾಮಿ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಈಗಾಗಲೇ ಕಾಂಗ್ರೆಸ್ನಲ್ಲೇ ಅದೆಷ್ಟೋ ಬಣಗಳಿದ್ದಾವೆ. ನಮ್ಮ ಶಾಸಕರು ಹಣ ಆಮಿಷಕ್ಕೆ ಒಳಗಾಗದೆ ಪಕ್ಷವನ್ನ ಕಟ್ಟಿದ್ದಾರೆ. ದೇವೇಗೌಡರು ಕುಮಾರಣ್ಣನ ಪ್ರೀತಿ ಅಭಿಮಾನಕ್ಕೆ ಇದ್ದಾರೆ. ಜೆಡಿಎಸ್ನ ಹದಿನೆಂಟು ಜನ ಶಾಸಕರು ಕೂಡ ಒಗ್ಗಟ್ಟಾಗೇ ಇದ್ದಾರೆ. ನಮ್ಮಲ್ಲಿ ಭಿನ್ನಾಭಿಪ್ರಾಯ ಇಲ್ವೇ ಇಲ್ಲ, ಯಾರು ಪಕ್ಷ ಬಿಟ್ಟು ಹೋಗಲ್ಲ. ಮಂಡ್ಯದಲ್ಲಿ ಯುವ ಮುಖಂಡ ನಿಖರ್ ನಿಖಿಲ್ ಕುಮಾರಸ್ವಾಮಿ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಜೆಡಿಎಸ್ ಶಾಸಕರಿಗೆ ಯಾವುದೇ ರೀತಿಯಂತಹ ಆಪರೇಷನ್ ಹಸ್ತದ ಆಫರ್ ಬಂದಿಲ್ಲ, ನಾವೆಲ್ಲರೂ ಕೂಡ ಒಗ್ಗಟ್ಟಾಗಿದ್ದೀವಿ, ಹದಿನೆಂಟು ಜನ ಶಾಸಕರು ಕೂಡ ಒಗ್ಗಟ್ಟಾಗಿದ್ದೀವಿ ಅಂತ ನಿಖಿಲ್ ಕುಮಾರಸ್ವಾಮಿ ಮಂಡ್ಯದಲ್ಲಿ ಹೇಳಿಕೆಯನ್ನ ಕೊಟ್ಟಿದ್ದಾರೆ.
ನಮ್ಮ ನೆಚ್ಚಿನ ಈ ಒಂದು ಸಮಾರಂಭದ ಪರವಾಗಿ ಹಾಗೂ ಎಲ್ಲ ಭಕ್ತಾದಿಗಳ ಪರವಾಗಿ ವೈಯಕ್ತಿಕವಾಗಿ ಸ್ವಾಗತವನ್ನು ಬಯಸುತ್ತೇವೆ.
ಕೋಟಭೈರವೇಶ್ವರ ದೇವಸ್ಥಾನ ಟ್ರಸ್ಟ್ನ ಅಧ್ಯಕ್ಷರಾದ ಕಟ್ಟುತ್ತಿರುವಂತಹ ಕೆಳಭಾಗದಲ್ಲಿ ಬಿದ್ದಿರ್ ನನ್ನ ಒಂದು ಆರು ಖಾಲಿ ಆಸನಗಳಿದೆ.
ಪ್ರಿಯ ಶಾಸಕ.
ದಯವಿಟ್ಟು ಅಲ್ಲಿ ನಿಂತಿರೋರೆಲ್ಲ ಬಂದು ಇಲ್ಲಿ ಕುತ್ಕೊಂಡ್ರೆ ತಮಗೂ ನಿರಾಯಾಸವಾಗಿ ಈ ಸಭೆಯನ್ನ ನೋಡಿ ಇನ್ನೂ ಹೆಚ್ಚು ನಿಮ್ಮ ಜೀರ್ಣಕ್ರಿಯೆ ಚೆನ್ನಾಗಾಗ್ಲಿಕ್ಕೆ ಸಹಕಾರಿಯಾಗುತ್ತೆ. ಅನ್ನದಾಸೋಹ ಇದೆ. ಪಕ್ಷಿ ನೋಟವನ್ನು ತಿಳಿಯೋಣ. ಹನ್ನೆರಡನೇ ಶತಮಾನದ.
ನೂರ ಮೂವತ್ತೆಂಟು ಶಾಸಕರನ್ನ ಹೊಂದಿರತಕ್ಕಂಥ ಕಾಂಗ್ರೆಸ್ನಲ್ಲಿ ಯಾವ್ಯಾವ ರೀತಿ ಪ್ರತಿನಿತ್ಯ ಎಷ್ಟು ಬಣಗಳು ಇವತ್ತು ನಿಮ್ಮ ಕಣ್ಣು ಮುಂದೆ ಮಾಧ್ಯಮದಲ್ಲಿ ನೀವೇ ತೋರಿಸ್ತಾ ಇದ್ದೀರಿ, ಎಷ್ಟು ಬಣಗಳಾಗಿದೆ, ಏನೇನಾಗಿದೆ ಅಂತಕ್ಕಂಥದ್ದು. ನಮ್ಮ ಶಾಸಕರು ಇಲ್ಲಿ ಯಾರು ಕೂಡ ಹಣಕ್ಕಾಗಲಿ ಅಥವಾ ಆಮಿಷಕ್ಕಾಗಿ ಒಳಪಡ್ತಕ್ಕಂಥವ್ರು ಯಾರೂ ಇಲ್ಲ. ಇಲ್ಲಿ ಇಲ್ಲಿ ಇರ್ತಕ್ಕಂಥವ್ರೆಲ್ಲ ಪ್ರೀತಿ ವಿಶ್ವಾಸಕ್ಕೋಸ್ಕರ ಸನ್ಮಾನ್ಯ ದೇವೇಗೌಡರು ಕುಮಾರಣ್ಣ ಅವ್ರ ಜೊತೆ ಇಷ್ಟು ವರ್ಷಗಳ ಕಾಲ ನಮ್ಮ ಪಕ್ಷವನ್ನು ಕಟ್ಬೆಳೆಸಿದ್ದಾರೆ. ಹಾಗಾಗಿ ಇವತ್ತು ಪಕ್ಷದಲ್ಲಿ ಇರ್ತಕ್ಕಂಥ ಹದಿನೆಂಟು ಶಾಸಕರು ಕೂಡ ಯಾವುದೇ ಭಿನ್ನಾಭಿಪ್ರಾಯಗಳಿಲ್ಲ ಅಂತಕ್ಕಂಥದ್ದು ನನ್ನ ಭಾಳ ಸ್ಪಷ್ಟವಾದಂಥ ಒಂದು ಭಾವನೆ.